ಇವತ್ತು ಒಂದು ಹೋಮ್ ರೆಮಿಡಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರೀಮ್ ಬಂದು ಯಾರಿಗೆಲ್ಲ Pigmentation, ತುಂಬ Pigmentation ಇರುತ್ತೆ, ಹಾಗೆ ಮುಖದಲ್ಲಿ ಸಣ್ಣ ಸಣ್ಣ ಕಪ್ಪು ಕಲೆಗಳಿರುತ್ತೆ ನೋಡಿ, ಮತ್ತು ಇನ್ನು ಸ್ಕಿನ್ ನಮಗೆ ಗ್ಲೋ ಬರಬೇಕು ಅಂತಂದವರು ಈ ಕ್ರೀಮನ್ನು ಯೂಸ್ ಮಾಡಿ ನನಗೆ ರಿಸಲ್ಟ್ ಹೇಗಿತ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇದಂತೂ ರಿಸಲ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟ್ರೈ ಮಾಡಿ, ಒಂದು ವಾರ ಟ್ರೈ ಮಾಡಿ, ಟ್ರೈ ಮಾಡಾದಮೇಲೆ ನನಗೆ ಕಮೆಂಟ್ ಮಾಡಿ ಹೇಗಿತ್ತಂತ ಅಂದ್ಬಿಟ್ಟು. ಈಗ ನಾನಿಲ್ಲಿ ಇದಕ್ಕೆ ತೊಗೊಂಡಿರುವಂಥದ್ದು ಆಲೂಗಡ್ಡೆ. ಒಂದು ಆಲೂಗಡ್ಡೆ ಆದರೆ ಸಾಕು. ನಾನಿಲ್ಲಿ ಚಿಕ್ಕ ತೊಗೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಮಾಡೋರಾದರೆ ನೀವು ಒಂದು ದೊಡ್ಡ ಆಲೂಗಡ್ಡೆನ ತೊಗೊಳ್ಳಿ. ನಾನಿಲ್ಲಿ ಚಿಕ್ಕದು ಸ್ವಲ್ಪ ಮಾಡ್ತಾಯಿದ್ದೀನಿಲ್ಲ, ಹಾಗಾಗಿ ಅಂದರೆ ಒಂದು ವಾರ ಅಷ್ಟೇ ಇದು ಬರೋದು, ಆಮೇಲೆ ಅಷ್ಟು ರಿಸಲ್ಟ್ ಕೊಡೋದಿಲ್ಲ. ಒಂದು ವಾರ ಆದಮೇಲೆ ಅಂದರೆ 7 ದಿನ, ಒಂದು ವಾರ ಆದಮೇಲೆ ಮತ್ತೆ ನೀವು ಮತ್ತೆ ಹೊಸ ಕ್ರೀಮ್ ಮಾಡಿಕೊಂಡು ಮತ್ತೆ ನೀವು ಯೂಸ್ ಮಾಡಬೇಕಾಗುತ್ತೆ. ಈಗ ನಾನಿಲ್ಲಿ ಒಂದು ಕ್ಯಾರೆಟನ್ನು ಸಿಪ್ಪೆನ ತೆಗೆದ್ಬಿಟ್ಟು ನಾನಿಲ್ಲಿ ತುರ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡೋರಿದ್ದರೆ ಸ್ವಲ್ಪ ನೀವು ಗ್ರೈಂಡ್ರ್ ಮಾಡ್ಕೋಬೋದು, ಅಂದರೆ ಮಿಕ್ಸಿನಲ್ಲಿ ರುಬ್ಕೊಂಡು ನೀವು ಈ ಥರ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ನೆಲ, ಹಾಗಾಗಿ ಇಲ್ಲಿ ನಾನು ತುರ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಈ ಥರ ಸ್ವಲ್ಪ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಒಂದು ಜರಡಿನಲ್ಲಿ ಒಂದು ಸ್ಪೂನ್ ಸಹಾಯ ಇಲ್ಲ ಅಂದರೆ ಕೈಯಿಂದ ಈ ಥರ ಒತ್ತಿದ್ರೆ ಅದ್ರ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ನಮಗೆ ಬೇಕಾಗಿರೋದು ಆಲೂಗಡ್ಡೆ ರಸ. ಈ ರಸದಿಂದನೇ ಏನಾದರೂ ಕಣ್ಣಿನ ಸುತ್ತ ಕಪ್ಪು ಇದ್ದರೆ ಈ ಆಲೂಗಡ್ಡೆ ರಸನ ಸ್ವಲ್ಪ ಕಣ್ಣಿಗೆ ಸುತ್ತಲೂ ಹಚ್ಕೊಂಡ್ರೆ ಆ ಕಣ್ಣು ಕಪ್ಪು ಕೂಡ, ಅಂದರೆ ಕಣ್ಣಿನ ಸುತ್ತ ಏನು ಕಪ್ಪಾಗಿರುತ್ತೆ ನೋಡಿ, ಅದು ಕಲೆ ಹೋಗುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ನಿಂಬೆ ರಸ, ಒಂದು 1/4 ಚಮಚದಷ್ಟು ಇಲ್ಲಿ ನಿಂಬೆ ರಸನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು 1/4 ಚಮಚ ಆದರೆ ಸಾಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಕ್ರೀಮು. ಯೂಸ್ ಮಾಡಿ. ಯಾರಿಗೆಲ್ಲ Pigmentation, ನಾವು ಯಾವುದೆಲ್ಲ ಆಯಿಂಟ್ಮೆಂಟ್ ಹಚ್ಚಿದ್ದೀವಿ, ಕ್ರೀಮ್ ಹಚ್ಚಿದ್ದೀವಿ, ಆದ್ರೂ ಹೋಗ್ತಾ ಇಲ್ಲ ಅಂದವರು ಈ ಕ್ರೀಮನ್ನು ಟ್ರೈ ಮಾಡಿ ನೋಡಿ. ಇದು ಏನೂ ಕೆಮಿಕಲ್ ಬಳಸಿಲ್ಲ. ಇದನ್ನು ಮನೆಯಲ್ಲೇ ಮಾಡಿರೋದ್ರಿಂದ ಏನೂ ಕೂಡ ಕೆಮಿಕಲ್ ಇಲ್ಲ, ನ್ಯಾಚುರಲ್ ಆಗಿ ಆ ಕ್ರೀಮು ರೆಡಿಯಾಗುತ್ತೆ. ಇವಾಗ ನಾನಿಲ್ಲಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ. ಈಗ 10 ನಿಮಿಷ ನೆನೆಯೋಕ್ಕೆ ಬಿಟ್ಟಾದಮೇಲೆ ನಾನು ಇದರಲ್ಲಿ ಏನು ನೀರಿರುತ್ತೆ ನೋಡಿ, ಆ ನೀರನ್ನು ತೆಗಿತಾ ಇದ್ದೀನಿ. ನಮಗೆ ಇದು ನೀರು ಬೇಕಾಗೋದಿಲ್ಲ. ಇಲ್ಲಿ ಕೆಳಗಡೆ ಏನು ಗಟ್ಟಿ ಉಳ್ಕೊಂಡಿದೆ ನೋಡಿ, ಅದು ಮಾತ್ರ ನಮಗೆ ಬೇಕಾಗುತ್ತೆ. ನೋಡಿ, ನಾನು ಪೂರ್ತಿ ನೀರನ್ನು ನಾನಿಲ್ಲಿ ತೆಗಿತಾ ಇದ್ದೀನಿ. ಇಲ್ಲಿ ಕೆಳಗಡೆ ಗಟ್ಟಿ ಉಳ್ಕೊಂಡಿದೆ ನೋಡಿ, ನಮಗೆ ಇದು ಬೇಕಾಗುತ್ತೆ. ಆಲೂಗಡ್ಡೆ ಏನು ಕೆಳಗಡೆ ಗಟ್ಟಿ ಉಳ್ಕೊಂಡಿದೆಯಲ್ಲ, ಅದು ಮಾತ್ರ ನಮಗೆ ಬೇಕಾಗುತ್ತೆ. ಈಗ ಇದಕ್ಕೆ ನಾನು ಒಂದು 1/4 ಚಮಚದಷ್ಟು ನಾನಿಲ್ಲಿ ರೋಸ್ ವಾಟರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಆ ರೋಸ್ ವಾಟರ್ ಹಾಕೋದ್ರಿಂದ ಆ ಸ್ಕಿನ್ನು ಗ್ಲೋ ಕೊಡುತ್ತೆ. ಹಾಗೆ ವಿಟಮಿನ್ ಇ ಕ್ಯಾಪ್ಸುಲು ಕೂಡ ನಮಗೆ ಸ್ಕಿನ್ ಬೇಗ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದು ಆ ಕ್ಯಾಪ್ಸುಲನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದಕ್ಕೆ ನಾನಿಲ್ಲಿ ಅರ್ಧ ಸ್ಪೂನಷ್ಟು ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಮೇಯ್ನ್ ಬೇಕಾಗಿರೋದು ಅಲೋವೆರಾ ಜೆಲ್ಲು. ನಾನಿಲ್ಲಿ ಇದಕ್ಕೆ ಒಂದು ಸ್ಪೂನಷ್ಟು ಬೇಕಾಗುತ್ತೆ ಅಲೋವೆರಾ ಜೆಲ್ಲು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ನಮಗೆ ಗಟ್ಟಿ ಆಗ್ತಾ ಬರುತ್ತೆ ಕ್ರೀಮು. ನಮ್ಗೆ ಇನ್ನೂ ಗಟ್ಟಿ ಬೇಕು ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡು ಈ ಥರ ನಾವು ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ನಮಗೆ ಕ್ರೀಮ್ ರೆಡಿಯಾಗುತ್ತೆ. ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಟ್ರೈ ಮಾಡಿ. ಯಾರಿಗೆಲ್ಲ ಸ್ಕಿನ್ ಗ್ಲೋ ಆಗಬೇಕು, ಹಾಗೆ ಕಪ್ಪು ಕಲೆಗಳು ಯಾರಿಗೆಲ್ಲ ಇದೆ, ಹಾಗೆ Pigmentation ಯಾರಿಗೆಲ್ಲ ಇದೆ ಅಂಥವ್ರು ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಆ ಒಂದು ವಾರ ಯೂಸ್ ಮಾಡಿ, ನೀವೇ ರಿಸಲ್ಟ್ ಹೇಳ್ತೀರಾ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡು ನಾನು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರೀಮನ್ನು ನಾವು ರಾತ್ರಿ ಟೈಮ್ ನಾವು ಮಲ್ಕೊತೀವಿ ನೋಡಿ, ಆವಾಗ ನಾವು ಆ ಮುಖನ ತೊಳ್ಕೊಂಡ್ಬಿಟ್ಟು, ಆ ಮುಖ ಅಂದರೆ ಸ್ವಲ್ಪ ಡ್ರೈ ಆದಮೇಲೆ ನಾವು ಈ ಕ್ರೀಮನ್ನು ಹಚ್ಚಬೇಕು. ಹಚ್ಚಿ ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ತೊಳಿಬೇಕು. ಯಾವುದೇ ಸೋಪ್ ಆಗಲಿ, ಯಾವುದೇ ಫೇಸ್ ವಾಶ್ ಆಗಲಿ ಏನೂ ಕೂಡ ಹಾಕೋ ಹಾಗಿಲ್ಲ. ನಾವು ತಣ್ಣೀರಿಂದ ಮುಖನ ತೊಳಿಬೇಕು. ನೀವು ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದಾಗ ರಿಸಲ್ಟ್ ನೀವೇ ನೋಡ್ತೀರಾ. ನೋಡ್ಬೋದು, ಇವಾಗ ಕ್ರೀಮು ರೆಡಿ ಆಯಿತು. ನಾನಿವಾಗ ಒಂದು ಬಾಟಲ್ಗೆ ಸ್ಟೋರ್ ಮಾಡಿ ಇಡ್ತೀನಿ. ಇದನ್ನು ನಾವು ಒಂದು ವಾರದವರೆಗೂ ಯೂಸ್ ಮಾಡ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಹೊರಗಡೆ ಇಟ್ಟರೆ ರಿಸಲ್ಟ್ ಬರೋದಿಲ್ಲ. ನಾವು ಫ್ರಿಜ್ಜಲ್ಲೇ ಇಟ್ಕೊಂಡು ನಮಗೆ ಬೇಕಾದಾಗ ನಾವು ತೊಗೊಂಡು ಯೂಸ್ ಮಾಡಿ ಮತ್ತೆ ಫ್ರಿಜ್ಜಲ್ಲೇ ಇಡಬೇಕು. ನಾನು ಈ ಥರ ಬಾಟಲೆಲ್ಲ ನಾನು ಬಿಸಾಕೋಕ್ಕೆ ಹೋಗೋದಿಲ್ಲ. ಅಂದರೆ ತುಪ್ಪಗಳನ್ನೆಲ್ಲ ತರ್ತೀವಿ ನೋಡಿ, ತುಪ್ಪ ಏನಾದರೂ ತೊಗೊಂಡು ಬಂದಾಗ ಈ ಥರ ಗಾಜಿನ ಬಾಟ್ಲಿರುತ್ತೆ ನೋಡಿ, ಅದು ಈ ಥರ ನಾನು ಹೋಮ್ ರೆಮಿಡಿ ಮಾಡುವಾಗ, ಈ ಥರ ಕ್ರೀಮ್ಗಳು ಮಾಡುವಾಗ, ಏನಾದರೂ ಆಯಿಲ್ ಮಾಡುವಾಗ ನನಗೆ ಈ ಥರ ಬಾಟಲ್ಗಳು ಯೂಸ್ ಆಗ್ತವೆ. ಹಾಗಾಗಿ ಎತ್ತಿಟ್ಟಿರ್ತೀನಿ. ಇವಾಗ ನಾನು ಈ ಥರ ಗಾಜಿನ ಬಾಟಲ್ಗೆ ಹಾಕಿ ಎತ್ತಿಡ್ತೀನಿ, ಫ್ರಿಜ್ಜಲ್ಲಿ ಇಡ್ತೀನಿ. ನಮಗೆ ಬೇಕಂದಾಗ ನಾವು ತಗೊಂಡು ಯೂಸ್ ಮಾಡ್ಬೋದು. ಇವಾಗ ನಾನಿಲ್ಲಿ ಕೈಗೆ ಹಚ್ಚಿ ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡು ಈ ಥರ ನಾನಿಲ್ಲಿ ಸರ್ಕಲ್ಲಾಗಿ ನಾನು ಹಚ್ಚುತ್ತಾ ಇದ್ದೀನಿ. ಈಗ ರೌಂಡಕ್ಕೆ ಸ್ವಲ್ಪ ಅಂದರೆ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಈ ಥರ ಮೇಲ್ಗಡೆನೆ ಹಚ್ಚಬೇಕು. ನೀವು ಹಚ್ಚಿ ಡ್ರೈ ಆಗೋದಕ್ಕೆ ಬಿಡಬೇಕು. ಅಂದರೆ ನಾವು ಮಲ್ಕೊಳ್ಬೇಕಾದ್ರೆ ಹಚ್ಚಿ ಮಲ್ಕೊಂಡು ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ತೊಳಿಬೇಕು. ನೋಡಿ, ನಿಮಗೆ ಕೈ ನೋಡಿದ್ರೆ ಗೊತ್ತಾಗ್ತಾ ಇದೆ ಡಿಫ್ರೆನ್ಸ್, ಈ ಕೈ ಯಾವ ಥರ ಇದೆ, ಈ ಕೈ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಮಿಡಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ.